ಶಹಾಪುರದ ಬ್ಯಾಂಕ್ ಆಫ್ ಇಂಡಿಯಾ ವೃತ್ತದಿಂದ ಹಳೆ ಪಿ.ಬಿ ರಸ್ತೆಯವರೆಗೆ ರಸ್ತೆ ಅಗಲೀಕರಣದಲ್ಲಿ ಜಾಗ ಕಳೆದುಕೊಳ್ಳುವ ಹಾಗೆ ಮಾಡಿದ ಮಾಸ್ಟರ್ ಮೈಂಡ್ ಯಾರು ಎನ್ನುವುದು ತನಿಖೆ ನಡೆಸಬೇಕು ಹಾಗೂ ಬೆಳಗಾವಿ ಮಹಾನಗರ ಪಾಲಿಕೆಯನ್ನು ಉಳಿಸುವ ನಿಟ್ಟಿನಲ್ಲಿ ಸೇವ್ ಬೆಳಗಾವಿ ಎಂಬ ಅಭಿಯಾನವನ್ನು ಹಮ್ಮಿಕೊಳ್ಳುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ಸಾಮಾಜಿಕ ಕಾರ್ಯಕರ್ತ ಸುಜಿತ್ ಮುಳಗುಂದ್ ಹೇಳಿದರು. ಗುರುವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು.
ಹಾಗೂ ದೃಶ್ಯ ಮಾಧ್ಯಮದ ಎಲ್ಲ ಪತ್ರಿಕಾ ರಿಪೋರ್ಟ್ಸ್ಗಳೆಲ್ಲರಿಗೂ ಕೂಡ ಈ ಒಂದು ನಮ್ಮ ಪತ್ರಿಕಾಗೋಷ್ಠಿಗೆ ಆಹ್ವಾನ ಮಾಡಲಾಗಿತ್ತು. ಅವರೆಲ್ಲರೂ ತಾವೆಲ್ಲ ಬಂದಿದ್ದಾರೆ. ಅದಕ್ಕಾಗಿ ತಮಗೆಲ್ಲ ನಾನು ತುಂಬ ಋಣಿಯಾಗಿದ್ದೇನೆ. ಧನ್ಯವಾದಗಳು. ತಮ್ಮೆಲ್ಲರಿಗೂ ಕೂಡ ನಾನು ಸ್ವಾಗತ ಕೂಡ ಮಾಡ್ತಾ ಇದ್ದೇನೆ. ನನ್ನ ಜೊತೆಗೆ ಇವತ್ತಿನ ದಿವಸ ಏನು ಇವತ್ತು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೇವೆ, ಅದರ ಬಗ್ಗೆ ಲೀಗಲ್ ಆಗಿ ಏನೇನಾಗಿದೆ, ಟೆಕ್ನಿಕಲ್ ಆಗಿ ಅದರ ಬಗ್ಗೆ ಹೇಳೋಕ್ಕೆ ನನ್ನ ಜೊತೆಗೆ ನಮ್ಮ ಸನ್ಮಾನ್ಯ ನಿತಿನ್ ನಿತಿನ್ ಬೋಲ್ಬಂದಿಯವರು ಅಡ್ವೊಕೇಟ್ ಫಾರ್ ಸುಪ್ರೀಂ ಕೋರ್ಟ್ ಹಾಗೂ ಅಡ್ವೊಕೇಟ್ ಫಾರ್ ಹೈಕೋರ್ಟ್ ಅವರು ಇದ್ದಾರೆ. ಅವರು ಟೆಕ್ನಿಕಲ್ ಆಗಿ ತಮಗೆ ಎಲ್ಲ ಲೀಗಲಾಗಿ ಏನು ತಮ್ಮ ಪ್ರಶ್ನೆ ಇರ್ತದೆ ಅದಕ್ಕೆಲ್ಲ ಅವರು ಉತ್ತರ ಕೊಡ್ತಾರೆ. ಆಮೇಲೆ ಕೆಲವು ವಿಷಯಗಳನ್ನು ಕೂಡ ಹೇಳ್ತಾರೆ. ಇದು ಸಂಬಂಧಪಟ್ಟ ವಿಷಯ ಅಂತಂದರೆ ಏನು ಮಹಾನಗರ ಪಾಲಿಕೆ ಇಪ್ಪತ್ತು ಕೋಟಿ ರೂಪಾಯಿದು ಏನದು ಈಗಾಗಲೇ ಅನುದಾನ ಪೀಡಿತರು ಕೊಡಬೇಕಂತ ತಿಳ್ಕೊಂಡು ಮಾನ್ಯ ಉಚ್ಚ ನ್ಯಾಯಾಲಯ ಮಹಾನಗರ ಪಾಲಿಕೆ ತಿಳಿಸಿ ಅದ್ರ ಬಗ್ಗೆನೇ ಈ ವಿಷಯನ ಈ ಸಂದರ್ಭವಾಗಿ ನಾವು ಇವತ್ತಿನ ದಿವಸ ಪತ್ರಿಕಾಗೋಷ್ಠಿ ನಡೆಸ್ತಾ ಇದ್ದೇವೆ. ಮೊದಲನೇದಾಗಿ ಸೇವ್ ಬೆಳಗಾವಿ ಕಾರ್ಪೊರೇಷನ್, ಬೆಳಗಾವಿಯ ಮಹಾನಗರ ಪಾಲಿಕೆಯನ್ನು ಉಳಿಸುವುದರ ಸಲುವಾಗಿ ನಮ್ಮ ಪ್ರಯತ್ನವಿರುತ್ತದೆ. ಮೊದಲನೇದಾಗಿ ಈ ಒಂದು ಪ್ರಕಲ್ಪ ನಡೆದಿದ್ದು ಎರಡು ಸಾವಿರದ ಇಪ್ಪತ್ತು ಹಾಗೂ ಇಪ್ಪತ್ತೊಂದರಲ್ಲಿ ಮಹಾತ್ಮ ಫುಲೆ ರೋಡಿಂದ ಓಲ್ಡ್ ಪಿ ಬಿ ರೋಡ್ವರೆಗೆ ಮಾಡ್ಬೇಕಂತ ತಿಳ್ಕೊಂಡು ಒಂದು ಸಿ ಡಿ ಪಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಮಾಡೋ ಪ್ರಕಾರ ಮಾಡ್ತಾರಂತ ತಿಳ್ಕೊಂಡು ಎಲ್ಲರಿಗೂ ಒಂದು ಆಸೆ ಇತ್ತು. ಆದರೆ ಅದು ಆಗದೆ ಆ ರೋಡಲ್ಲಿ ಅಲೈನ್ಮೆಂಟ್ ತಪ್ಪಿದೆ ಅಂತ ತಿಳ್ಕೊಂಡು ಎಲ್ಲರಿಗೂ ಕೂಡ ಈಗಾಗಲೇ ಗೊತ್ತಿರುವಂತಹ ವಿಷಯ. ಹಾಗಾದರೆ ಆ ಅಲೈನ್ಮೆಂಟನ್ನು ಬದಲಿಸ್ ಬದಲಿಸಿದ್ದು ಯಾರು ಅಂತ ತಿಳ್ಕೊಂಡು ಈಗಾಗಲೇ ಮಾನ್ಯ ಹಿಂದಿನ ಡಿ ಸಿ ಅವರ ತನಿಖಾ ವರದಿಯಲ್ಲಿ ಬಿ ಎಸ್ ಸಿ ಎಲ್ ಅಂತ ತಿಳ್ಕೊಂಡು ಈಗಾಗಲೇ ಬಂದಿದೆ. ಅದೇ ಪ್ರಕಾರ ಈ ಒಂದು ಇಂಥ ದೊಡ್ಡ ಇಪ್ಪತ್ತು ಕೋಟಿ ರೂಪಾಯಿ ತುಂಬುವಂಥ ಒಂದು ಸಮಸ್ಯೆ ಇವತ್ತಿನ ದಿವಸ ಬೆಳಗಾವಿ ಕಾರ್ಪೊರೇಷನ್ ಬಂದಿದೆ. ಹಾಗಾದರೆ ಇದಕ್ಕೆ ಮಾಸ್ಟರ್ ಮೈಂಡ್ ಯಾರು, ಲಾಭಾರ್ಥಿ ಯಾರು, ಯಾರ ಜಾಗೆಗಳು ಆ ಸ್ಥಾನದಲ್ಲಿ ಇದ್ದಾವೆ, ಹೆಚ್ಚಿನ ಬೆಲೆ ಬರೋದರ ಸಲುವಾಗಿ ಹಾಗೂ ಪ್ರೈಮ್ ಪ್ರಾಪರ್ಟಿಯಲ್ಲಿ ಯಾರ್ದು ಬಂದಿದೆ ಅಂತ ತಿಳ್ಕೊಂಡು ಇದ್ರ ಬಗ್ಗೆ ಕೂಡ ತನಿಖೆ ಆಗಬೇಕು, ಇಂಪಾರ್ಟೆಂಟ್ ಇದೆ.
D C report ಪ್ರಕಾರ B S C L ರಿಸ್ಪಾ responsible ಆಗಿದ್ದರೆ ಆಗಿನ ಬೆಳಗಾಂ ಸ್ಮಾರ್ಟ್ ಸಿಟಿ ಲಿಮಿಟೆಡ್ನ ಎಮ್ ಡಿ ಆದಂಥವರು ಆಯಾ ಅಧಿಕಾರಿಗಳ ಮೇಲೆ ಕ್ರಿಮಿನಲ್ ಇನ್ವೆಸ್ಟಿಗೇಷನ್ ಹಾಗೂ ಡಿಪಾರ್ಟ್ಮೆಂಟಲ್ ಇನ್ವೆಸ್ಟಿಗೇಷನ್ ಯಾಕೆ ಮಾಡಿಸ್ಲಿಲ್ಲ? ತಪ್ಪು ಆಗಿದ್ದರೂ ಯಾಕೆ ಬಿಟ್ಟರೆ ಅನ್ನೋದು ನಮ್ಮದೊಂದು ಪ್ರಶ್ನೆ ಇದೆ. ಈಗ ನಾವು ಸೇವ್ ಬೆಳಗಾವಿ ಕಾರ್ಪೊರೇಷನ್ ಅಭಿಯಾನ ಮಾಡಲೇಬೇಕಾಗೋದು. ನಲವತ್ತು ಲಕ್ಷ ಕೋಟಿ ಈಗಾಗಲೇ ನಾವು ಮೂವತ್ತೆರಡು ನಲವತ್ತು ಕೋಟಿ ರೂಪಾಯಿ ಈಗಾಗಲೇ ಕಾರ್ಪೊರೇಷನ್ದಲ್ಲಿ ಫಂಡ್ಸ್ ಇದೆ ಅಂತ ಹೇಳ್ತಾ ಇದ್ದಾರೆ. ಆ ಪ್ರಕಾರ ಈಗಾಗಲೇ ಇಪ್ಪತ್ತು ಕೋಟಿ ರೂಪಾಯಿ ಇವ್ರಿಗೂ ಅನುದಾನ ಕೊಡಬೇಕು. ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶಕ್ಕೆ ಎಲ್ಲರೂ ತಲೆ ಬಾಗಲೇಬೇಕು, ಬಾಗೋಣ. ಆದರೆ ಏನು ಲ್ಯಾಂಡ್ ಲೂಸರ್ಸ್ ಇದ್ದಾರಲ್ಲ, ಈಗಾಗಲೇ ಜಗ ಕಳ್ಕೊಂಡವರು, ಅವರಿಗೆ ಈಗ ಕಾಂಪನ್ಸೇಷನ್ ನೀಡಬೇಕಾಗತ್ತೆ. ಇಪ್ ನಲ್ವತ್ತು ಕೋಟಿ ಇದ್ದರೂ ಕೂಡ ಇಪ್ಪತ್ತು ಕೋಟಿ ಆದದ್ದು ಜಿ ಎಸ್ ಟಿ ಐದು ಕೋಟಿ ಮೂರು ರೂಪಾಯಿ ದ ಮೂರು ಕೋಟಿ ರೂಪಾಯಿ ದಂಡ, ಇಪ್ಪತ್ತೆಂಟು ಕೋಟಿ ರೂಪಾಯಿ ಇಲ್ಲೇ ಹೋಯ್ತು. ಇನ್ನೂ ಮಿಕ್ಕಿದವ್ರು ಇನ್ನೂ ಕೂಡ ಸುಮಾರು ಜನ ಇದ್ದಾರೆ ಅದರಲ್ಲಿ. ಹಾಗಾದರೆ ಈ ಒಂದು ಬೆಳಗಾವಿಯ ನಾಗರಿಕರ ವಾಸ್ತುಗಳ ಇರ್ಬೋದು, ಕಾರ್ಖಾನೆಗಳು ಇರ್ಬೋದು, ಇನ್ನಿತರ ಯಾವುದೇ ರೀತಿಯಿಂದ ಮಹಾನಗರ ಪಾಲಿಕೆ ಬರುವಂಥ ತೆರಿಗೆ ಹಣವನ್ನು ನೀವು ಇದನ್ನು ಕೊಡ್ತಾಯಿದ್ದೀರ. ಮಹಾನಗರ ಪಾಲಿಕೆಗೆ ತಿಂಗಳಿಗೆ ಒಂಬತ್ತು ಕೋಟಿ ರೂಪಾಯಿ ಖರ್ಚಿದೆ ಮಹಾನಗರ ಪಾಲಿಕೆ ನಡೆಸಬೇಕಾದ್ರೆ. ಈಗ ಈ ನಲವತ್ತು ಕೋಟಿ ರೂಪಾಯಿ ಹೋದ ನಂತರ ಮುಂದೆ ಕಾರ್ಪೊರೇಷನ್ ಹೇಗೆ ನಡೆಯುತ್ತೆ? ಮಹಾನಗರ ಪಾಲಿಕೆ, ಬೆಳಗಾವಿ ಮಹಾನಗರ ಪಾಲಿಕೆ ನಡೆಯೋದು ಹೇಗೆ? ಇದರಲ್ಲಿ ಜುಡಿಷಿಯಲ್ ಎನ್ಕ್ವೈರಿ ಆಗ್ಬೇಕಂತ ತಿಳ್ಕೊಂಡು ನಮ್ಮದೊಂದು ವಿಚಾರ ತಮಗೆಲ್ಲ ಹೇಳ್ತಾ ಇದ್ದೀವಿ. ಸರ್ಕಾರದಿಂದ ಇದೊಂದು ಜುಡಿಷಿಯಲ್ ಎನ್ಕ್ವೈರಿಗೆ ಸೂಚನೆ ನೀಡಬೇಕಂತ ತಿಳ್ಕೊಂಡು ನಮ್ಮದು ವಿನಂತಿ ಸರ್ಕಾರ ಹತ್ರ ಇದೆ. ಬೆಳಗಾವಿಯ ನಾಗರಿಕ ವತಿಯಿಂದ ಕೂಡ ಇದು ನಮ್ಮ ಬೇಡಿಕೆ. ಈಗಾಗಲೇ ಮಹಾನಗರ ಪಾಲಿಕೆ ಏನು ಹದಿನಾರರಿಂದ ಎರಡು ಸಾವಿರ ರೂಪಾಯಿ ನಾವು ಏನೋ ಒಂದು ಟ್ಯಾಕ್ಸ್ ಕಟ್ತಾ ಇದ್ದೀವಿ, ಅದನ್ನೀಗ ಆರು ಸಾವಿರದಿಂದ ಏಳು ಸಾವಿರ ರೂಪಾಯಿ ತನಕ ಕಟ್ತಾ ಇದ್ದೀವಿ ತೆರಿಗೆನ. ಸೊ ಇದು ಇನ್ನೇನು ಅಡ್ವಾನ್ಸ್ ಪ್ಲ್ಯಾನ್ಡಾ? ಯಾಕಂತಂದರೆ ಈ ರೀತಿ ಆಗುತ್ತೆ, ಹಾಗಾಗಲಿ ಜಾಸ್ತಿ ಮಾಡೋ ಅಂತ ತಿಳ್ಕೊಂಡು ಮೇ ಮೇ ಹೆಚ್ಚಿಗೆ ಮಾಡಿದ್ದಾರೆ ಏನೋ ಟ್ಯಾಕ್ಸ್ ಅಂತ ತಿಳ್ಕೊಂಡು ಅದು ಕೂಡ ಸಂಶಯ ಬರ್ತಾ ಇದೆ ಈಗ. ಯಾಕಂತಂದ್ರೆ ನೀವೆಲ್ಲ ನೋಡಿರ್ಬೇಕು, ಈ ಹಿಂದೆ ಹದಿನಾರು ನೂರು ರೂಪಾಯಿ ಟ್ಯಾಕ್ಸ್ ಕಲೆಕ್ಷನ್ ಆಗ್ತಾಯಿತ್ತು, ಈಗ ಹದಿನಾರು ನೂರಿಂದ ಎರಡು ಸಾವಿರ ಇರುವಂಥ ಕ ತೆರಿಗೆಗೆ ಈಗ ಏಳರಿಂದ ಎಂಟು ಸಾವಿರ ರೂಪಾಯಿ ಕಟ್ತಾ ಇದ್ದೀವಿ. ಇದರಲ್ಲಿ ನಾನು ಕೂಡ ಒಬ್ಬ, ನನ್ನ ಹತ್ರ ಪ್ರೂಫ್ ಇದೆ. ಹಾಗಾದರೆ ಇಂತಹದ್ದನ್ನು ಇವ್ರು ಮಾಡಿರುವಂಥ ತಪ್ಪಿಗೆ ಬೆಳಗಾವಿಯ ನಾಗರಿಕರು ಯಾಕೆ ಇದನ್ನು ಭರಿಸಬೇಕು? ಬರೋ ದಿನಗಳಲ್ಲಿ ಬೆಳಗಾವಿ ಸೇವ್ ಬೆಳಗಾವಿ ಕಾರ್ಪೊರೇಷನ್ ಅಂತ ಕ್ಯಾಂಪೇನ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಬೆಳಗಾವಿಯ ಸಂಘ ಸಂಸ್ಥೆಗಳು, ಸಂಘಟನೆಗಳು, ನಾಗರಿಕರು ಕೂಡ ಇದರಲ್ಲಿ ಪಾಲ್ಗೊಳ್ಬೇಕಂತ ತಿಳ್ಕೊಂಡು ಕೂಡ ನಾವೊಂದು ಆಹ್ವಾನ ಎಲ್ಲರ ಹತ್ರ ಮಾಡ್ತಾ ಇದ್ದೇವೆ. ಮಹಾನಗರ ಪಾಲಿಕೆಯಿಂದ ಹೋದ ಹಣವನ್ನು ತರಿಸುವುದೇ ನಮ್ಮ ಉದ್ದೇಶ. ಹಾಗಾದರೆ ಅದನ್ನು ಹೇಗೆ ತರಬೇಕು? ತಪ್ಪು ಮಾಡಿದ ಅಧಿಕಾರಿಗಳು ಮತ್ತು ಮಾಸ್ಟರ್ ಮೈಂಡ್ ಲಾಭಾರ್ಥಿನೇ ತುಂಬಬೇಕು ಇದರಲ್ಲಿ.
ಯಾರು ಇದರಲ್ಲಿ ಲಾಭ ಆಗಿದೆಯಲ್ಲ ಅವರೇ ತುಂಬಬೇಕು. ಹಾಗಾದಲ್ಲಿ ಮಾತ್ರ ಮಹಾನಗರ ಪಾಲಿಕೆ ಉಳಿಸಬಹುದು. ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಹಾಗೂ ಕ್ರಿಮಿನಲ್ ಪಿಟಿಷನ್ ಆ ಆ ಏನು ತಪ್ಪು ಮಾಡಿದ ಅಧಿಕಾರಿಗಳ ಮೇಲೆ ಆಗಲೇಬೇಕು. ಇದು ಮೊದಲೇ ಡಿಮಾಂಡ್ ನಮ್ಮದು. ಫಸ್ಟ್ ಆ್ಯಂಡ್ ಫೈನಲ್ ಡಿಮಾಂಡ್ ಇದೇ ಇರುತ್ತೆ. Judicial demand, judicial enquiry, departmental enquiry, criminal case ಅವ್ರ ಮೇಲೆ ದಾಖಲಾಗಬೇಕು, ಎನ್ಕ್ವೈರಿ ಆಗಬೇಕು. ಬೆಳಗಾವಿ ನಗ ನಾಗರಿಕರ ತೆರಿಗೆ ಹಣ ಇಂತಹ ಅಧಿಕಾರಿ ಹಾಗೂ ಮಾಸ್ಟರ್ ಮೈಂಡ್ಗಳ ತಪ್ಪುಗಳ ತಪ್ಪುಗಳಿಗೆ ಬೆಳಗಾವಿ ನಾಗರಿಕರ ತಲೆದಂಡ ಖಚಿತ. ಟ್ಯಾಕ್ಸ್ನಲ್ಲಿ ಇನ್ನು ಮುಂದೆ ಬರುವಂತಹ ದಿನಗಳಲ್ಲಿ ಹೆಚ್ಚಿನ ತೆರಿಗೆ ಹಾಕ್ಬೋದು. ಅದರಲ್ಲಿ ಮಾತ್ರ ನಮಗಷ್ಟಲ್ಲ, ಪ ಬೆಳಗಾವಿಯಲ್ಲಿ ವಾಸಿಸುತ್ತಿರುವ ತಮ್ಮಂಥ ಮಾಧ್ಯಮ ಮಿತ್ರರು ಕೂಡ ಯಾರು ಬೆಳಗಾವಿಯಲ್ಲಿ ಇರ್ಬೋದು ಅಥವಾ ಹೊರಗಿನವರು ಇದ್ದವ್ರಿಗೆ ಅದು ಸಂಬಂಧಪಡಲ್ಲ. ಬಟ್ ಬೆಳಗಾವಿಯಲ್ಲಿ ಇರುವಂಥ ಸ್ವಂತ ಮನೆಗಳು, ಸ್ವಂತ ಅಂಗಡಿಗಳು ಅಥವಾ ಇನ್ನೇನಾದರೂ ನಿಮ್ಮದು ಪ್ರಾಪರ್ಟೀಸ್ ಎಲ್ಲ ಇದ್ದರೆ ಅಂಥದಕ್ಕೆಲ್ಲ ಇನ್ನೂ ಹೆಚ್ಚಿನ ತೆರಿಗೆನ ಹಾಕಿ ಅದನ್ನು ಭಾರ ಹಾಕೋದಂತೂ ಗ್ಯಾರಂಟಿ. ಇದನ್ನು ನಾವು ತಪ್ಪಿಸೋದರ ಉದ್ದೇಶ ಸಲುವಾಗಿ, ಅಂದರೆ ಬೆಳಗಾವಿ ನಾಗರಿಕರ ಹಿತರಕ್ಷಣೆಗಾಗಿ, ಅವರ ಜನತೆಯ ಸಾಮಾನ್ಯ ಜನತೆಯ ಒಂದು ಈ ಟ್ಯಾಕ್ಸದ ಭಾರವನ್ನು ಮುಂದಿನ ಬರುವಂಥ ದಿನಗಳಲ್ಲಿ ಸಮಸ್ಯೆಗಳು ಎದುರಾಗದಂತೆ ಇದನ್ನು ನೋಡ್ಕೊಳ್ಳೋದಕ್ಕಂತೇಳಿ ನಮ್ಮ ಪ್ರಯತ್ನ ಈಗ ನಡೆದಿದೆ. ಅದನ್ನು ಮುಂದಿನ ಕಾರ್ಪೊರೇಷನ್ದಿಂದಲೇ ಇದನ್ನು ರಿಕವರಿ ಮಾಡೋಕೆ ಅದನ್ನು ಪ್ರಯತ್ನ ಮಾಡ್ತಾರೆ. ಅದಕ್ಕಾಗಿ ಅದನ್ನು ನಾವೇನು ಅಂತೀವಿ, ಅದನ್ನು ನೀವು ನಾಗರಿಕರಿಂದ ಏನೋ ಯಾವುದೇ ಥರದ ಮೇಲೆ ಹೆಚ್ಚಿನ ಒತ್ತಡ ಹೇರಬಾರ್ದು ಸಿಟಿಸನ್ಸ್ ಆಫ್ ಬೆಳಗಾಂ ಹತ್ರ. ಈಗ ಯಾರು ತಪ್ಪು ಮಾಡಿದಾರೋ ಆ ಅಧಿಕಾರಿಗಳ ಅವರನ್ನು ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿಗೆ ಅಥವಾ ಇನ್ನಿತರ ನಾನು ಕೆಲವೊಂದು ಹೇಳಿದ ಎನ್ಕ್ವೈರಿಗಳಿಗೆಲ್ಲ ನಿಗದಿಪಡಿಸಿ ಅದರ ನಂತರ ಅಲ್ಲಿಂದ ಅವರೇನು ಆಸ್ತಿಗಳಿರ್ತಾವೋ ಅವರನ್ನು ಮುಟ್ಟುಗೋಲು ಹಾಕಿ ಅವತ್ತನ್ನು ನೀವು ಯಾರಿಗೆ ಈಗ ಪೀಡಿತರಿದ್ದಾರೆ, ಯಾರ್ದೆಲ್ಲ ಜಗಳ ಕಳ್ಕೊಂಡಿದ್ದಾರೆ ಅವ್ರಿಗೆ ನೀಡುವಂಥ ಕಾರ್ಯ ಮಾಡಬೇಕು. ಅದ್ರ ಜೊತೆಗೆ ಅವರು ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿಯಲ್ಲಿ ಹೇಳ್ಬೋದು ಯಾರು ಮತ್ತು ಅವ್ರಿಗೆ ಯಾರು ಸೂಚನೆಯಿಂದ ಇದನ್ನು ಮಾಡಿದ್ದಾರೆ ಅಂತ ತಿಳ್ಕೊಂಡು ಅವರು ಕೂಡ ಹೇಳ್ಬೋದಲ್ಲ. ಆವಾಗ ಅದೆಲ್ಲ ಇನ್ನೂ ಹೊರಗಡೆಗೆ ಬರುತ್ತೆ. ಮಾನ್ಯ ಮುಖ್ಯಮಂತ್ರಿಗಳ ಗಮನ ಕೂಡ ಇದರಲ್ಲಿ ಸೆಳೆಯಬೇಕಾದಂಥ ವಿಷಯ.
ಬೆಳಗಾವಿ ಮಹಾನಗರ ಪಾಲಿಕೆ ಈಗಾಗಲೇ ಸಾರ್ವಜನಿಕರ ತೆರಿಗೆ ಹಣ ಹೆಚ್ಚು ಮಾಡಿದ್ದಾರೆ. ಇಂತಹ ಪ್ರಕರಣಗಳಿಗೆ ಹಣ ತುಂಬುವುದು ನಗರದ ಜನರ ಮೇಲೆ ಹೊರೆ ಹಾಕಿರುವುದು ಎಷ್ಟು ಸರಿ ಎಂದರು. ನ್ಯಾಯವಾದಿ ನಿತಿನ್ ಬೋಳಬಂದಿ ಉಪಸ್ಥಿತರಿದ್ದರು. Sankalp Shinde, K N N Kannada, Belagavi.